ಏನು ಪರಿಣಾಮ ಆಗದೇ ಇಲ್ಲ ಅಂತೆ. ದೇವೇಗೌಡರು ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ.
ಇಲ್ಲ, ನನಗೆ ಕಾಡ್ತಾರೋ ಪ್ರಶ್ನೆ ಏನಂದರೆ, ಇವಾಗ ಸಿದ್ದರಾಮಯ್ಯನವ್ರದ್ದು ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ಅದು ಬರೋಣ ಸರ್, ಬರೋಣ, ಅಲ್ಲಿಗೆ ಬರೋಣ.
ಅಲ್ಲಲ್ಲ, ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅರವತ್ತು ಸಾವಿರ ಲೀಡ್ ಕೊಟ್ಟರೆ ನಾನು ಉಳ್ಕೋತೀನಿ ಅಂತ.
ಹ್ಮ್
ಬಹುಶಃ ಅವ್ರ ಪಕ್ಷದಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಇನ್ನೂ ಮುಗುದಿಲ್ಲ. ಯಡಿಯೂರಪ್ಪ ಈ ಯಾರೋ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ, ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್, ಈಗ ಈ ಗೊಂದಲಗಳು ಅಲ್ಲ, ಖಂಡಿತ ಖಂಡಿತ.
ಇಲ್ಲ, ಇವತ್ತು ಒನ್ ಅವರ್ debate ಇರೋದ್ರಿಂದ ಆ ಟಾಪಿಕ್ ಸಪರೇಟ್ ಆಗಿ ತಗೊಳ್ತಿದೀವಿ ನಾವು. ಮಂಡ್ಯ, ಈ ರೋಡ್ ಶೋ.
ಇದನ್ನ ಯಾಕೆ ಕೊಡ್ತಾ ಇದ್ ಇದು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಹಳೆ ಮೈಸೂರು ಭಾಗದ ಬಗ್ಗೆ ಸಿದ್ದರಾಜ್ ಅವರು ಹೇಳಿದ್ರು, ಹದಿನೈದು ಜಿಲ್ಲೆ ಹಳೆ ಮೈಸೂರು ಭಾಗ ಅಂತೇಳಿ.
ಹ್ಮ್
ಸೊ ಇವೆಲ್ಲ ಇಲ್ಲಿ ಕೌಂಟ್ ಆಗ್ತವೆ. ವೆದರ್ ಒಕ್ಕಲಿಗರ ಕುರುಬರ ಅನ್ನೋ ಒಂದು ಜಾತಿ ಸಮೀಕರಣ ಅವ್ರ ಪಕ್ಷದಲ್ಲೇ ನಡೀತಾ ಇದೆ, ನಮ್ಮ ಪಕ್ಷದಲ್ಲೆಲ್ಲ.
ಹ್ಮ್
ಮತ್ತೆ ಮಾಧ್ಯಮದವ್ರು ಏನು ಹೇಳ್ತಾ ಇಲ್ಲ, ಅವರೇ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ ನಾನು ಉಳ್ಕೋತೀನಿ ಅಂತ. ಸೊ ಹಂಗಾರೆ ಡಿ ಕೆ ಶಿವಕುಮಾರ್ ಎಲ್ಲಿಗೆ ಹೋಗ್ತಾರೆ ಅನ್ನೋದನ್ನ ಒಕ್ಕಲಿಗರು ಯೋಚನೆ ಮಾಡ್ತಾರೆ.
ಅಲ್ಲ, ಈಗ ನೀ ಅಲ್ಲ ಓಕೆ.
ಕಳೆದ ಬಾರಿ ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಕಳೆದ ಬಾರಿ ಏನಾಗಿತ್ತು, ಡಿ ಕೆ ಶಿವಕುಮಾರ್ ಅವರು ಪ್ರತಿಯೊಬ್ಬರ ಹತ್ರನೂ ಹೋದರು, ಸ್ವಾಮಿ ನಾನೊಬ್ಬ ಒಕ್ಕಲಿಗ ಇದ್ದೀನಿ, ದಯವಿಟ್ಟು ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೆ. ಇಲ್ಲೇನು ಮುಚ್ಚಿಟ್ಟು ಮತ್ತೆ ಏನು ಕಣ್ಕಟ್ಟು ವ್ಯವಹಾರ ಏನಿಲ್ಲ. ಡಿ ಕೆ ಶಿವಕುಮಾರ್ ಅವ್ರು ಕೇಳ್ಕೊತಾರೆ, ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ, ದಯವಿಟ್ಟು ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ವರ್ಣಾ ಕ್ಷೇತ್ರದಲ್ಲಿ ಪಾಪ ಇವತ್ತು ಸಿದ್ದರಾಮಯ್ಯನವ್ರು ಕೇಳ್ತಾವ್ರೆ, ಅರವತ್ತು ಸಾವಿರ ಲೀಡ್ ಕೊಡಿ, ನನ್ನ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಸೊ ಅದ್ರ ಅರ್ಥ ಏನಂದರೆ ಅವರಲ್ಲಿ ಇನ್ನೂ ಈ ಬೇಗುದಿ ನಡೀತಾ ಇದೆ. ಸೊ ಅವಾಗ ಜನ ತಾನಾಗೆ ಟರ್ನ್ ಆಗ್ತಾರೆ ಅಂತ ನಾವು ಆಲೋಚನೆ ಮಾಡಿದ್ದೀವಿ. ಸೊ ದೇವೇಗೌಡರ ಕಾಂಟ್ರಿಬ್ಯೂಷನ್ ಬಗ್ಗೆ ಬೇರೆ ಯಾರು ಮಾತಾಡೋದು ಬೇಡ, ನೀರಾವರಿ ವಿಚಾರದಲ್ಲಾಗಿರ್ಬೋದು. ಆಮೇಲೆ ದೇವೇಗೌಡರು ಒಂದು ಜನಾಂಗಕ್ಕೆ ನಾಯಕರು ಯಾವತ್ತೂ ಅನ್ಸ್ಕೊಂಡಂಥವ್ರು ಅಲ್ಲ. ನಾಯಕರ ಜನಾಂಗಕ್ಕೆ ಇವತ್ತು ಕೂಡ ದೇವೇಗೌಡರು ಕೊಟ್ಟಂಥ ಕಾಂಟ್ರಿಬ್ಯೂಷನ್ನು ಎಸ್ ಟಿಗೆ ಸೇರಿಸೋದ್ರಲ್ಲಿ, ಮಹಿಳೆಯರಿಗೆ ಮೀಸಲಾತಿ ವಿಚಾರದಲ್ಲಿ ದೇವೇಗೌಡರ ಕಾಂಟ್ರಿಬ್ಯೂಷನ್ ಬಗ್ಗೆ ಮಾತಾಡ್ತಾ ಹೋದರೆ ಇವತ್ತು ಇಡೀ ದಿನ ಆಗ್ತಾ ಇಲ್ಲ ಸರ್.
ಮತ್ತೆ ಮತ್ತೆ ಅವರಿಗೆ ಬಿಜೆಪಿ ಅನಿವಾರ್ಯತೆ ಯಾಕೆ ಬಂತು ಸರ್? ಮತ್ತೆ ಅವರಿಗೆ ಬಿಜೆಪಿ ಅನಿವಾರ್ಯತೆ ಯಾಕೆ ಬಂತು? ಅಷ್ಟು ದೊಡ್ಡ ಲೀಡರ್ ಅಂತ ಹೇಳ್ತೀರಿ, ಎಲ್ರಿಗೂ ಗೊತ್ತಿರುವಂಥದ್ದೇ.
ಸರ್ ಕೆಲವು ಅಲ್ಲಲ್ಲ
ಈಗ ನೀವು ಅರವತ್ತು ಸಾವಿರ ಕೊಟ್ಟರೆ ನನ್ನನ್ನು ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ಅವರು ಹೆದರಿದ್ದಾರೆ, ಹಿಂಗಾಗಿದ್ದಾರೆ ಅಂತೇಳಿ ಜೆ ಡಿ ಎಸ್ ಹೋಗಿ ಹೋಗಿ ತನ್ನ ಪಕ್ಷವನ್ನೇ ಬಿಜೆಪಿ ಜೊತೆ ಸೇರಿಸ್ಕೊಂಡ್ಬಿಡ್ತಲ್ಲ, ಅದನ್ನೇನು ಹೇಳೋಣ?
ಸರ್, ಕಾಂಗ್ರೆಸ್ಸು ಬರೀ ಇಪ್ಪತ್ತು ವರ್ಷ ಹಿಂದೆ ಹಿಂದೆ ಹೋದಂಥ ಸಂದರ್ಭದಲ್ಲಿ ನಾನ್ನೂರು ಚಿಲ್ಲರೆ ಸೀಟ್ಗಳು ಹೊಡೆದಿತ್ತು. ಇವತ್ತು ಪಾಪ ಅವರು ಬೇರೆ ಪಕ್ಷಗಳ ಜೊತೆ ಮೈತ್ರಿ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಉಳಿಯೋದೇ ಇಲ್ಲ, ಪ್ರಜಾಪ್ರಭುತ್ವಕ್ಕೆ ತೊಂದರೆ ಬಂದಿದೆ, ಸಂವಿಧಾನಕ್ಕೆ ತೊಂದರೆ ಬಂದಿದೆ ಅಂತ ಎಲ್ಲರನ್ನು ಬನ್ನಿ ಸೇರಿ ಹೋರಾಟ ಮಾಡೋಣ ಅನ್ನೋ ಪರಿಸ್ಥಿತಿ ಬಂದೈತೆ. ಅಂದರೆ ರಾಷ್ಟ್ರೀಯ ಪಕ್ಷಗಳದೇ ಆ ಪರಿಸ್ಥಿತಿ ಅಂದರೆ ಇನ್ನು ನಾವು ಸ್ಥಳೀಯ ಪಕ್ಷಗಳು ನಾವು ನಮ್ಮ ಹೋರಾಟಗಳನ್ನ ನಾವು ಮಾಡಬೇಕಾಗ್ತದೆ.
ಇಲ್ಲ ಸರ್, ಸಮಯುಲ್ಲ ಸರ್, ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಂಡ್ಯದಲ್ಲಿ ಭಾಷಣ ಸಂದರ್ಭದಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಪ್ರಸ್ತಾಪ ಮಾಡಿದ್ರು. ಏನ್ ಗೊತ್ತಾ, ಅನೇಕ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಈಗಲೂ ಕೂಡ ಈ ಮೈತ್ರಿ ಇಷ್ಟ ಇಲ್ಲ, ಒಂದರ್ಥದಲ್ಲಿ ಮರ್ಜ್ ಮಾಡೋ ರೀತಿಯಲ್ಲಿ ಆಗೋಗ್ತಾ ಇದೆ ಬಿಜೆಪಿ ಜೊತೆಯಲ್ಲಿ. ಹಾಗೆ ಹತಾಶರಾಗಿರುವ ನಿರಾಶರಾಗಿರುವ ಜೆ ಡಿ ಎಸ್ ಕಾರ್ಯಕರ್ತರ ಪಾಲಿಗೆ ನಾನಿದ್ದೀನಿ ಅಂದ್ರು,
ಹೌದು
ಇಲ್ಲ ಪರಿಸ್ಥಿತಿ
ನಾನಿದ್ದೀನಿ ಅಂದ್ರು. ಏನ್
ಹೌದು
ಮೇಡಮ್, ಪರ ಅಲ್ಲಲ್ಲ ಪರಿಸ್ಥಿತಿ ಹೇಳ್ತೀವಿ ಕೇಳಿ.
ಅರ್ಥ ಏನ್ ಅರ್ಥ ಅದಕ್ಕೆ? ಹಾ
ಅಲ್ಲ,
ಕಳೆದ ಬಾರಿ ಎಲೆಕ್ಷನ್ನಲ್ಲಿ ನಾವು ಅವ್ರ ಜೊತೆ ಟೈಅಪ್ ಮಾಡ್ಕೊಂಡಿದ್ದು. ಇಲ್ಲಿವರೆಗೂ ಅವ್ರು ಹೇಳಿದ್ರು, ಸಿದ್ದರಾಜ್ ಅವ್ರು ಹೇಳಿದ್ರು, ನಾವು ಪ್ರಧಾನಿ ಮಾಡ್ದೋ, ನಾವು ಮುಖ್ಯಮಂತ್ರಿ ಮಾಡ್ದೋ ಅಂತ. ಯಾಕೆ ಮಾಡಿದ್ರಿ?
ಯಾಕೆ ಮಾಡಿದ್ರಿ? ನೀವು ಒಂದ್ಸತಿ ಅವಲೋಕನ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಯಾರು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಇರಲಿಲ್ಲ ಅನ್ಸುತ್ತೆ, ಅದಕ್ಕೆ ನಮ್ಮನ್ನ ಮಾಡಿದ್ರಿ ಅಂತ ನಾವು ಅನ್ಕೊಂತೀವಿ, ನೀವೇನಾರು ಅನ್ಕೊಳ್ಳಿ. ಸೊ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ತಂದು ಎಲೆಕ್ಷನ್ ನಿಲ್ಲಿಸಿದಂಥ ಸಂದರ್ಭದಲ್ಲಿ ನೀವೇ ಓಪನ್ ಆಗಿ ಹೇಳ್ತಿದ್ದೀರಿ, ಇವತ್ತು ಬಂದು ಹೇಳ್ತಾ ಇದ್ದೀರಿ. ಅವತ್ತೇನು ಹೇಳಿದ್ರಿ, ನಾವು ನಿಮ್ಮ ಜೊತೆ ಮೈತ್ರಿಲಿ ಇದ್ದೀವಿ, ನಿಮ್ಮ ಪರವಾಗಿ ನಿಲ್ತೀವಿ ಅಂತ. ಇವತ್ತು ನೀವು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತೀರಿ ಅಂದರೆ ನೀವು ಮೈತ್ರಿ ಧರ್ಮಕ್ಕೆ ಯಾವ ಮಟ್ಟದ ಗೌರವ ಸೂಚಿಸಿದ್ದೀರಿ? ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ರೆ, ಜೆ ಪಿ ಅವರು ಒಂದು ಮಾತು ಹೇಳಿದ್ರು, ಬಿ ಜೆ ಪಿಗೆ ನೀವು ಅನ್ಯಾಯ ಮಾಡಿದ್ರಿ ಅಂತ.
ಹ್ಮ್
ಸಿದ್ಧ ಎಲ್ಲೋ ಒಂದು ಕಡೆ ಯಡಿಯೂರಪ್ಪನವ್ರದ್ದು ಒಂದು ಸ್ಟೇಟ್ಮೆಂಟ್ ಇದೆ ನೋಡ್ಕೊಳ್ಳಿ, ನೀವು ಮಾಧ್ಯಮಗಳಲ್ಲೇ ಬಿತ್ತರಿಸಿರುವಂಥದ್ದು, ನಾನು ಹೇಳ್ತಾ ಇರುವಂಥದ್ದಲ್ಲ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವ್ರು ನನಗೇನು ಅನ್ಯಾಯ ಮಾಡಲಿಲ್ಲ, ನನ್ನ ಪಕ್ಷದವ್ರು ಇದ್ದವರೇ ಅನ್ಯಾಯ ಮಾಡಿದ್ರು ಅಂತ ಕೆ ಜೆ ಪಿ ಕಟ್ಟಂಥ ಸಂದರ್ಭದಲ್ಲಿ ಹೇಳೋರು ಸಾಕಷ್ಟು ವಿಡಿಯೋಗಳು ಮಾರ್ಕೆಟ್ನಲ್ಲಿ ಓಡಾಡ್ತಾ ಇದ್ದಾವೆ.
ಹ್ಮ್
ಸೊ ಹಿಂಗೆಲ್ಲ ಇದ್ದಾಗ ನಾವು ಏನೋ ಸಣ್ಣ ಪಕ್ಷ ಅಂತೇಳಿ ಈ ಮಟ್ಟಕ್ಕೆ ಬ್ಲೇಮ್ ಮಾಡ್ತಾ ಹೋದ್ರೆ ನಮ್ಮ ಕಾರ್ಯಕರ್ತರು ನಾವು ಹೆಂಗೆ ಸ್ಟ್ರೆಂಥನ್ ಮಾಡೋದು? ಮಾಧ್ಯಮದವ್ರು ನಮ್ಗೆ ಸಹಕಾರ ಮಾಡಬೇಕು. ಒಂದು ಒಳ್ಳೆ ಕೆಲಸಗಳು ಮಾಡಿದ್ದೀವಿ, ದೇವೇಗೌಡರು ಇದ್ದಂಥ ಸಂದರ್ಭದಲ್ಲಿ ಕೊಟ್ಟಂತ
ಅಯ್ಯೋ ಸರ್, ನಾವು ಎಲ್ಲಾ ಎಲ್ಲಾ ಪಕ್ಷಗಳನ್ನು ಕೂಡ ಸಮಾನವಾಗಿ ನೋಡೋ ಪ್ರಯತ್ನ ಮಾಡ್ತೀವ,
ಇಲ್ಲ ಇಲ್ಲ
ಯೋಜನೆಗಳು ಮಾಡಿದೀವಿ.
ಎಲ್ಲಾ ಪಕ್ಷಗಳನ್ನು ಸಮಾನವಾಗಿ ಸರ್.
ಆದ್ರೂ ಕೂಡ ನೀವೆಲ್ಲ
ಇನ್ಫ್ಯಾಕ್ಟ್
ಇಲ್ಲ ಇಲ್ಲ,
ಗೊತ್ತಿದ್ದು ಕೂಡ ನೀವು ನಮ್ಮನ್ನ ಈ
ಪ್ರಾದೇಶಿಕ ಪಕ್ಷಗಳು
ಮಾಧ್ಯಮ
ರೀತಿ ಮಾಡಿದ್ರೆ
ಉಳಿಬೇಕು,
ಮಾಧ್ಯಮದ ಮಾಧ್ಯಮ ಇಲ್ಲ ಮಾಧ್ಯಮದ
ನಾವ್ ಹೇಗ್ ಮಾಡ್ಬೇಕು?
ಮಾಧ್ಯಮಗಳು
ಮುಖಾಂತರ ನಾನು ಲೈವಲ್ಲೇ ಹೇಳ್ಬಿಡ್ತೀನಿ ಬೇಕಿದ್ರೆ, ಯಾವತ್ತೂ ಕೂಡ ಎಲ್ಲ ಆಯಾಯ ರಾಜ್ಯಗಳು ಕೂಡ ಒಂದು ಪ್ರಾದೇಶಿಕ ಪಕ್ಷ ಇರಲೇಬೇಕು ಅಂತ ಬಯಸುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಒಂದು ಪ್ರಾದೇಶಿಕ ಪಕ್ಷ ಇರಲೇಬೇಕು, ಯಾಕಂದ್ರೆ ಅದು ನಮ್ಮ ಧ್ವನಿ ಅನ್ನೋ ಕಾರಣಕ್ಕಾಗಿ.
ಖಂಡಿತವಾಗ್ಲು ನಿಮ್ ನಿಮ್ ಅಲ್ಲಲ್ಲ, ನಿಮ್ಮ ನಿಮ್ಮ ಈ ಬಯಕೆಗಳೇ ಇವತ್ತು ನಾವು ಜೀವಂತವಾಗಿರ್ಲಿಕ್ಕೆ
ಪ್ರಾದೇಶಿಕ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯವೂ ಅಷ್ಟೇ ಮುಖ್ಯ.
ಹಾ
ಜೀವ ಜೀವಂತವಾಗಿರ್ಲಿಕ್ಕೆ ನಮ್ಗೊಂದು ಅವಕಾಶ ಆಗಿರೋದು.
ಪ್ರಾದೇಶಿಕ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಮುಖ್ಯ. ಸಾಮಾಜಿಕ ನ್ಯಾಯನೇ ಇಲ್ವಲ್ಲ ಜಾತ್ಯತೀತ ಜನತಾದಳದಲ್ಲಿ.
ಅಂದ್ರೆ ಏನ್ ಬರೀ ಕುಟುಂಬಕ್ಕೆ ನ್ಯಾಯ ಅಂತ,
ಅಲ್ಲಲ್ಲ, ನಿಮ್ ನಿಮ್ಗೆ ಅದ್ ಹೆಂಗ್
ಆಗ ಫ್ಯಾಮಿಲಿ
ಕುಟುಂಬಕ್ಕೆ ನ್ಯಾಯ
ಸಾಮಾಜಿಕ ನ್ಯಾಯ ಸಿಗ್ಲಿಲ್ವೋ ನನ್ಗಂತೂ ಅರ್ಥ
ಎಂಟರ್ಪ್ರೈಸಸ್
ಹಾ
ಆಗ್ಲಿಲ್ಲಪ್ಪ.
ಅಲ್ಲಿ ಮೊಮ್ಮಗ
ಯಾವುದು ಯಾವುದು
ಕಾಂಗ್ರೆಸ್ಗೆ ಹೋಗಿದ್ರೆ ಅಲ್ಲಿ ಸಿಗ್ಬೋದೇನೋ
ಮೊಮ್ಮಗ ಎಮ್ ಎಲ್ ಸಿ.
ಯಾವ್ದು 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 ಯಾವ ಒಂದು ನಿಮಿಷ, ಯಾವ್ದು ಯಾವುದು?
ನೋಡೋಣ.
ಈಗ ಸಾಮ ಪ್ರಾದೇಶಿಕ ಪಕ್ಷಗಳು ಯಾವುದೇ ರಾಜ್ಯಕ್ಕೆ ಅವಶ್ಯಕತೆ ಇದೆ.
ಹಾಂ ಹೌದೌದು.
ಆದರೆ ಪ್ರಾದೇಶಿಕ ಪ್ರ ಪಕ್ಷ ಆಗಿರ್ತಕ್ಕಂಥ ಕರ್ನಾಟಕದ ಪ್ರಾದೇಶಿಕ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯನೇ ಅಸ್ತಿತ್ವ ಅಸ್ತಿತ್ವನೇ ಇಲ್ಲ
ಹಾಂ ಹಾಂ ಓ ಹಿಂಗೆ ಈ ಸತೀಶ್ ಜಾರಕಿಹೊಳಿ ಮಗಳಿಗೆ ಸತೀಶ್ ಜಾರಕಿಹೊಳಿ ಮಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ,
ನೋಡಿ ಸರ್.
ಹನ್ನೆರಡಿದೆ ಸರ್,
ಈಗ
ಹಾ ಹನ್ನೆರಡು
ದೊಡ್ಡದಾಗ್ಬಿಡುತ್ತೆ, ಹೇಳ್ತಾ
ಬಿ ಜೆ ಪಿಲಿ
ಹೇಳ
ಹೋದ್ರೆ debate
ಏನಾಗಿದೆ,
ಹೇಳ
ಮುಗ್ದೋಗ್ಬಿಡುತ್ತೆ.
B J P ಬಿ
ಐವತ್ತು ಪರ್ಸೆಂಟ್
ಹಾ, ಡೈರೆಕ್ಟ್ ಮಕ್ಳು,
ಜೆ ಪಿಲಿ
ನೀವು
ಡೈರೆಕ್ಟ್
ಈಗ ಈಗ
ರಾಷ್ಟ್ರೀಯ
ಮಕ್ಳು, ಡೈರೆಕ್ಟ್
ಬಿ
ಪಕ್ಷವಾಗಿ ನಿಮಗೆ ಮ್ಯಾನೇಜ್
ಮನೆ ಸೊಸೆ.
ಜೆ ಪಿನಲ್ಲಿ ಈಗ ಬಿ ಜೆ ಪಿನಲ್ಲಿ ಜೆ ಡಿ ಎಸ್ ಅಲ್ಲಿ
ಮಾಡೋಕ್ಕಾಗಿಲ್ಲ. ಹೇಳ ನಾನು ಅಲ್ಲ, ಜೆ ಡಿ ಎಸ್ ವಿಚಾರಕ್ಕೆ ಬಂದ್ರಲ್ಲ ನೀವು, ಅದಕ್ಕೆ ನಾನು
ಹಾ
ಅದೇನೆ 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 ನಾನು ಹೇಳ್ತಿರೋದು.
ಕೇಳ್ತಿರೋದು ಸರ್. ಇಪ್ಪತ್ತೈದು ಐವತ್ತು ಪರ್ಸೆಂಟು ಸೊಸೆಗೆ ಮಗನಿಗೆ
ಇವತ್ತು ಚುನಾವಣೆ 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 ಅಂದಾಗ ಈಗ
ಇಲ್ಲ, it's it's ಇಲ್ಲ, ಇಪ್ಪತ್ತೆಂಟರಲ್ಲಿ
ಅಲ್ಲ,
B J P
ಇಪ್ಪತ್ತೆರಡು,
ಸಾಮಾಜಿಕ ನ್ಯಾಯ ಅಂದ್ರೆ ಏನು ಅಂತ ನಂಗೆ ಅರ್ಥ
B J P
ಇಪ್ಪತ್ತೆಂಟರಲ್ಲಿ
ಆಗ್ತಾ ಇಲ್ಲಪ್ಪ. ಅವ್ರು ಯಾವ ರೀತಿ
ಚುನಾವಣೆ ಬಿಜೆಪಿ
ಇಪ್ಪತ್ತೆರಡು ಫ್ಯಾಮಿಲಿ ಮೆಂಬರ್ಸ್,
ಸಾಮಾಜಿಕ ನ್ಯಾಯ ಕೇಳ್ತಾ ಇದ್ದಾರೆ ಅಂತ
ಚುನಾವಣೆನ
ಇಪ್ಪತ್ತೆರಡು.
ಗೊತ್ತಾಗ್ತಾ ಇಲ್ಲ.
ಯಾವ ರೀತಿ ಮಾಡ್ತಾ ಇದೆ ಅನ್ನೋದ್ರ
ಇಪ್ಪತ್ತೆರಡು.
ಒಬ್ಬ ಲಕ್ಷ್ಮಣ್ಣ ಅಂತ ಒಬ್ಬ ಕಾರ್ಯಕರ್ತ ಬಿಟ್ಟು ನೀವು ಪದ್ಮರಾಜ್ ಇರ್ಬೋದು ಇನ್ವೆಸ್ಟರು, ಅಥವಾ
ಮೇಲೆ ನಾವು ಡಿಸೈಡ್ ಮಾಡ್ತಾ ಇದ್ದೀವಿ.
ಆ ಕಡೆ ರಾಧಾಕೃಷ್ಣ
ಕುಮಾರ್ ನಾಯಕ್ ಇರ್ಬೋದು I A S I A S investor, ಆಯ್ತಾ? ಅಂಜಲಿ ನಿಂಬಳ್ಕರ್ ಯಾರು? ಯಾದವ್ ಅವರ, ಅಶೋಕ್ ಯಾದವ್ ಅಶೋಕ್ ಯಾದವ್ ಅವ್ರ ಕಸಿನ್ ಸಿಸ್ಟರು. ಅಂದ್ರೆ ಅರ್ಥ ಏನೋ, ವೈ ಬಿ ಚೌಹಾನು ಮತ್ತು ಎಸ್ ಬಿ ಚೌಹಾನ್ ಅವರ ಕಸಿನ್ ಸಿಸ್ಟರ್ ಇದು ಕುಟುಂಬ. ನೀವು ತಗೊಂಬನ್ನಿ, ಎಲ್ಲಾ ಕಡೆ ತಗೊಂಬನ್ನಿ, ಆ ಕಡೆ ಬೀದರ್ ತಗೊಳ್ಳಿ, ಇತ್ಲಾ ಕಡೆ ಇತ್ಲಾ ಕಡೆ
ನಿಮ್ಮಲ್ಲೂ ಅಷ್ಟೇನೆ, ರಾಮುಲು ಯಾರು, ಯಡಿಯೂರಪ್ಪ ಮಕ್ಳು ಯಾರು, ಹಾಗೆ ಪ್ರತಿಯೊಂದಲ್ಲಿ ಇರ್ತದೆ.
ಇದೆ ಇದೆ.
ನೀವು ಸ್ಟ್ರಾಟರ್ಜಿ
ಅಲ್ಲ,
ಅಲ್ಲಲ್ಲ ನಾನು
ಮಾಡಬೇಕು,
ಸ್ಟಾರ್ಟಿಂಗ್ ಮಾಡಿದ್ರೆ ನೀವು ಅಂತ ನೀವು
ಅಲ್ಲ,
ಅದೇನೆ ನೀವು
ನಾನು ಅಲ್ಲಲ್ಲ ಒಂದ್ ನಿಮಿಷ,
ಹೇಳ್ಬೇಕು.
ಸಾಮಾಜಿಕ ನ್ಯಾಯ ಕೇಳ್ದವ್ರು
ಸ್ಟ್ರಾಟರ್ಜಿ ಮಾಡಬೇಕು, ನಾವು
ನಾನು ಒಂದ್ ನಿಮಿಷ
ನೀವು. ಜೆ ಡಿ ಎಸ್ ಅಲ್ಲಿ
ಮಾಡ್ಬಾರ್ದಾ ಸರ್?
ನಾನು ಸಿದ್ದರಾಜ್ ಸಿದ್ದರಾಜು ಅವರು ಅಲ್ಲಲ್ಲ ಒಂದೇ ಒಂದೇ ನಿಮಿಷ
ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂತ ಕಾಂಗ್ರೆಸ್ಗೆ ಹೋಗಿದ್ದೀರಾ.
ಕೌಟುಂಬಿಕ ನ್ಯಾಯ,
ಯಾವ ತರ ನ್ಯಾಯ ಸಿಕ್ಕಿದೆ ಹೇಳಿ ಹೋಗ್ಲಿ.
ಸಿದ್ದರಾಜು ಅವರು ಅಲ್ಲ ಸಿದ್ದರಾಜು ಅವರು ಒಂದು ಪಾಯಿಂಟ್
ಕೌಟುಂಬಿಕ ನ್ಯಾಯ.
ಕೌಟುಂಬಿಕ ನ್ಯಾಯ ಸಿಕ್ಕಿದೆ, ಕೌಟುಂಬಿಕ ನ್ಯಾಯ
ರೈಸ್ ಮಾಡಿದ್ರು, ಯಡಿಯೂರಪ್ಪನವ್ರ ಮಗ ಅಂತ ಹೇಳಿದ್ರಿ. ಒಂದ್ ನಿಮಿಷ, ಯಡಿಯೂರಪ್ಪನವ್ರ ಮಗ ಅಂತ ಹೇಳಿದ್ರಿ, ಒಳ್ಳೆ ಪಾಯಿಂಟ್, ಕರೆಕ್ಟ್.
ಸಮಬಾಳು ಸಮಪಾಲು.
ಸಮ.
ಆದ್ರೆ ನಾನು ಇಲ್ಲೂ ಒಂದು ಹೇಳ್ತಿದ್ದೀನಿ, ರಾಜೀವ್ ಗೌಡ್ರು ಏನಿದ್ದಾರೆ ಅವರು ಎಂ ವಿ ವೆಂಕಟಪ್ಪನವ್ರ ಮಗ, ಅದಾದ್ಮೇಲೆ ಮನ್ಸೂರ್ ಅಲಿ ಖಾನ್ ಏನಿದ್ದಾರೆ ಅವರು ಸಹ ರೆಹಮಾನ್ ಖಾನ್ ಅವ್ರ ಮಗ.
ಹ್ಮ್ ರೆಹಮಾನ್ ಖಾನ್.
ಆದ್ರೆ ಇವರಿಬ್ಬರನ್ನೂ ಸಹ ನಾನು ಹತ್ರದಿಂದ ನೋಡಿದ್ದೀನಿ.
ಕಾರ್ಯಕರ್ತರಾಗಿ, ಸಣ್ಣ ಕಾರ್ಯಕರ್ತರಾಗಿ ದುಡಿದು ಸ್ಟಾರ್ಟ್ ಮಾಡಿ ರೆಹಮಾನ್ ಖಾನ್ ಮಗ ಅಂತ ಹೇಳಿ ಶಾಲ್ ಹಾಕೊಂಡು ಕೆ ಪಿ ಸಿ ಸಿನಲ್ಲಿ ಕುತ್ಕೊಂಡು ಅಥವಾ ಎ ಎಸ್ ಎಸ್ ಅಲ್ಲಿ ಕುತ್ಕೊಂಡು ರಾಜಕೀಯ ಮಾಡಿದ್ರಲ್ಲ, ಗ್ರೌಂಡ್ಗೆ ಹೋಗಿದ್ರು. ರಾಜೀವ್ ಗೌಡ್ರು ಅಷ್ಟೇ, ನಾನು ಇಪ್ಪತ್ತು ವರ್ಷ ನೋಡ್ತಾ ಇದ್ದೀನಿ, ರಾಜೀವ್ ಗೌಡ್ರು ಸಹ ಗ್ರೌಂಡ್ಗೆ ಇಳಿದು ಕೆಲಸ ಮಾಡಿದ್ದಾರೆ. ಅದಾದ್ಮೇಲೆ ಅವರಿಬ್ಬರು ಡಿಸರ್ವಿಂಗೆ, ಅವರಿಬ್ಬರು ಎಂ ವಿ ವೆಂಕಟಪ್ಪ ಮಗ ಆಗಲಿ ರೆಹಮಾನ್ ಖಾನ್ ಮಗ ಆಗಲಿ ಡಿಸರ್ವಿಂಗೇನೆ. ಅದೇ ರೀತಿನೇ ವಿಜಯೇಂದ್ರ ಯಡಿಯೂರಪ್ಪ ಅವರು ಸಹ ಡಿಸರ್ವಿಂಗ್, ಯಾಕೆಂದ್ರೆ ಗ್ರೌಂಡಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರು ಯಡಿಯೂರಪ್ಪನವ್ರ ಮಗ ಅಂತ ಹೇಳಿ ಅವ್ರ ಎಲ್ಲಾ ಸ್ಕಿಲ್ಸ್ನ ನೀವು ಝೀರೋ ಮಾಡ್ಬಿಡಕ್ಕಾಗಲ್ಲ,
ಗ್ರೌಂಡ್ ಅಲ್ಲಿ ಇಳಿದು, ಅಲ್ಲಲ್ಲ ಅಶೋಕ್ ಗೌಡ್ರೆ, ಗ್ರೌಂಡ್
ಹಾಗಾದ್ರೆ ಅಧ್ಯಕ್ಷರಾಗಿರೋರ್ಗೆ ಎಷ್ಟು
ಝೀರೋ ಮಾಡೋಕ್ಕಾಗಲ್ಲ
ಅಲ್ಲಿ ಇಳಿದು
ಜನ ಇದ್ರು ಸರ್ ಬಿಜೆಪಿ
ಸ್ಕಿಲ್ನ.
ನಂದು ನಂದು ನಿಮ್ ಪರವಾಗಿ ಒಂದು ಆಕ್ಷೇಪ ಇದೆ.
ಅಧ್ಯಕ್ಷರಾಗಿರ್ತಕ್ಕಂಥವ್ರು? ಹಾ ಹಾ
ಗ್ರೌಂಡ್ ಅಲ್ಲಿ ಇಳಿದು ಅವ್ರ ಕಾರ್ಯಕರ್ತರಾಗಿ ವರ್ಕ್ ಮಾಡಿ ನಂತರದಲ್ಲಿ ಬಂದಿದ್ದಾರೆ ಅಂದ್ ಮಾತ್ರಕ್ಕೆ ಕಿಚನ್ ಕ್ಯಾಬಿನೆಟ್ ನಲ್ಲೇ ಎಲ್ಲಾ ಡಿಸೈಡ್ ಮಾಡ್ತೀವಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಅಭ್ಯರ್ಥಿಗಳು ನಮ್ಮನೆ ಅಡುಗೆ ಮನೆಯಿಂದನೇ ಇಲ್ಲ ಅಂತ ಹೆಂಗ್ ಹೇಳ್ತೀರಾ?
ಇಲ್ಲ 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 ಖಂಡಿ ಖಂಡಿತವಾಗ್ಲು ಖಂಡಿತವಾಗ್ಲು ವಿಜಯೇಂದ್ರ ಯಡಿಯೂರಪ್ಪ ಅಲ್ಲ, ವಿಜಯೇಂದ್ರ ಯಡಿಯೂರಪ್ಪ ಅವ್ರ ಬಗ್ಗೆ ಆಗಲಿ ಅಲ್ಲಲ್ಲ ವಿಜಯ ಇಲ್ಲ ಇಲ್ಲ ವಿ ನೋಡಿ, ಅದು ಯಾವ ಊಹಾಪೋಹ ಇರ್ಬೋದು, ಸಮೀವುಲ್ಲಾ ಸರ್ ಗೊತ್ತಿರ್ಬೋದೇನೋ, ಊಹಾಪೋಹಗಳು ಗೊತ್ತಿಲ್ಲ.
ಇಲ್ಲ ಅಂತ ಹೆಂಗ್ ಹೇಳ್ತೀರಾ? ಸಮೀವುಲ್ಲಾ ಸರ್ಗೂ ಗೊತ್ತು ಎಲ್ಲಿ ಡಿಸೈಡ್ ಆಯ್ತು, ಯಾರ್ ಪಟ್ಟಿ ತಗೊಂಡೋದ್ರು, ಯಾರ್ ಯಾರ್ ಕೈ ಮೇಲಾಯ್ತು ಅಂತ. ಈಶ್ವರಪ್ಪನವ್ರು ಹೇಳ್ತಿರೋದ್ ಸುಳ್ಳು, ಯತ್ನಾಳ್ ಅವ್ರು ಹೇಳೋದ್ ಸುಳ್ಳು,
ನೋಡಿ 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 ಇಲ್ಲಿ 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 ಇಲ್ಲಿ
ಸಿ ಟಿ ರವಿ ಹೇಳೋದು ಸುಳ್ಳು,
ಸಿ ಟಿ ರವಿ ಹೇಳೋದ್
ಇಲ್ಲಿ
ಪ್ರೀತಮ್
ನಿಮಗೆ ಅನುಕೂಲ
ಸುಳ್ಳು.
ಗೌಡ ಹೇಳೋದು ಸುಳ್ಳು.
ಆಗಬೇಕು ಅಂದ್ರೆ ಊಹಾಪೋಹ.
ಇಲ್ಲ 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 ವಿಜಯೇಂದ್ರ ಯಡಿಯೂರಪ್ಪ ಅವ್ರನ್ನ ನೀವು ಭೇಟಿ ಮಾಡಿ, ವಿಜಯೇಂದ್ರ ಅವ್ರನ್ನ ಭೇಟಿ ಮಾಡಿ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, in person definitely deserving to be ಅಧ್ಯಕ್ಷರಾಗಲಿಕ್ಕೆ definitely deserve ಮಾಡ್ತಾರೆ.
ಹಾ, ಅದೇ ಅದೇ.
ಒಂದು ರೂಪ್ ಒಂದು ಪರ್ಸೆಂಟ್ ಅವರಲ್ಲಿ ಆ ಸ್ಕಿಲ್ ಸೆಟ್ ಇಲ್ಲ ಅಂತ ಅಂದ್ಬಿಟ್ಟು ಯಾರು ಹೇಳಲ್ಲ. ಜಸ್ಟ್ because ಯಡಿಯೂರಪ್ಪನವ್ರ ಮಗ ಅಂತೇಳಿ ಅವ್ರಿಗೆ ಆ ಸ್ಥಾನಮಾನ ಕೊಡದೇ ಇರೋಕ್ಕಾಗಲ್ಲ. ಆದರೆ ನೀವು ಅನೇಕ ಜನ ಇದ್ದಾರೆ, ನಾನೇನು ಆ ಸ್ಕಿಲ್ ಸೆಟ್ ಯಾರಿಗೂ ಇರಲಿಲ್ಲ ಅಂತಲ್ಲ. ವಿಜಯೇಂದ್ರ ಯಡಿಯೂರಪ್ಪನವ್ರಿಗೆ ಹೆಂಗೆ ಸ್ಕಿಲ್ ಸೆಟ್ ಇದೆಯೋ ಅದೇ ರೀತಿ ನಮ್ಮ ಪಕ್ಷದಲ್ಲಿ ತುಂಬಾ ಜನ ಇದ್ದಾರೆ.
ಇದನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮುಂದೆ ಹೇಳ್ಬೇಡಿ ನೀವು.
ಆ
ಇದನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮುಂದೆ ಹೇಳಿದ್ರೆ ಸಿಡಿದು ಹೇಳ್ತಾರೆ ಅವರು.
ಇಲ್ಲ ಇಲ್ಲ ಖಂಡಿತ ನೋಡಿ, ಬಸವನಗೌಡ
ಇಲ್ಲಿ
ವಾಪಸ್ಸು
ಪಾಟೀಲ್ ಯತ್ನಾಳ್ ಅವ್ರಿಗೂ ಸಹ ಎಲ್ ಒ ಪಿ ಆಗ್ಲಿಕ್ಕೂ ಸಹ ಸ್ಕಿಲ್ ಸ್ಕಿಲ್ ಸೆಟ್ಸ್ ಇದೆ. ಅದಾದ್ಮೇಲೆ ಪಕ್ಷದ
ಅದೇ ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್
ಬಟ್ ಬಟ್ ಬಟ್
ಇಲ್ಲಿ
ಅಧ್ಯಕ್ಷರಾಗೂ ಸ್ಕಿಲ್ ಸೆಟ್ ಇದೆ.
ಈಗ
ಸ್ಕ್ಯಾಮ್ ಅಲ್ಲಿ ಕೋವಿಡ್
ಮೇಜರ್
ನಾನು ಡಿನೈ
ವಾಪಸ್ ವಾಪಸ್ ಈ ಫ್ಯಾಮಿಲಿ
ಸ್ಕ್ಯಾಮ್ ಅಲ್ಲಿ
ಮಾಡಲ್ಲ, ನಾನು ಡಿನೈ
ಫ್ಯಾಮಿಲಿ
ವಿಜಯೇಂದ್ರ ಇದ್ದಂಗೆ ಅಂತ ಹೇಳಿದ್ರಲ್ಲ
ಮಾಡಲ್ಲ.
ಪಾಲಿಟಿಕ್ಸ್ ಬಗ್ಗೆ ಸಾಕಷ್ಟು ಚರ್ಚೆ ಆಯ್ತು, ಮತ್ತೆ ವಾಪಸ್ ಔಟ್ ಆಫ್
ಸರ್.
ಈಗ ಎಲ್ ಎಲ್ಲರ ಪಕ್ಷದಲ್ಲೂ ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ ಅಂತ ಹೇಳಿ
ಫೋಕಸ್ ಆಗ್ತಿದೆ. ವಾಪಸ್ ಹಳೆ ಮೈಸೂರು ಒಕ್ಕಲಿಗ
ಇಲ್ಲಿ
ನೋಡೋಣ.
ಒಕ್ಕಲ್ ಅಲ್ಲ, ನಾವು ಒಂದ್ ಬ್ರೇಕ್
ಮೇಜರ್ ಆಗಿ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್
ಏನಿದೆ ಅಂತಂದ್ರೆ
ಕೇಳ್ಕೊಳ್ಳಿ.
ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ,
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ debate ಅಲ್ಲ, ಎಲ್ರದ್ದು ಒಂದು ಟೈಮ್ ಬರುತ್ತೆ.
ಕಾಂಗ್ರೆಸ್ ಅವ್ರ ಈಗ ಮೂರು.
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.